ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬುಧವಾರ, ಬುಧವಾರದ ಒಂದು ವಿಡಿಯೋನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಗಿನ ಜಾವ ಐದು ಗಂಟೆಯಿಂದನೇ ಈ ಒಂದು ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಇವತ್ತು ನಮ್ಮ ಚಿಕ್ಕಮ್ಮನ ಮಗಳು ಅಂದರೆ ನನ್ನ ತಂಗಿ ಮನೆಯಲ್ಲಿ ದೇವರ ಹಬ್ಬ ಇದೆ. ಸೊ ಅಲ್ಲಿಗೆ ನಾನು, ನಮ್ಮಮ್ಮ ಹಾಗೆಯೇ ನನ್ನ ತಂಗಿ family ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ನಮ್ಮ ತಂಗಿ ಮನೆಗೆ ಹೋಗ್ತಾ ಇರೋದು. ಸೊ ಆ ಒಂದು ವಿಡಿಯೋನ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್.
ಮೊದಲೇ ಎಲ್ಲರೂ ಕೂಡ ಮಾತಾಡ್ಕೊಂಡಿದ್ವಿ, ಐದೂವರೆ ಅಷ್ಟರೊಳಗಡೆ ಎಲ್ಲ ಬಸ್ ಸ್ಟ್ಯಾಂಡಿಗೆ ಬಂದುಬಿಡೋಣ ಅಂತ. ಸೊ ಹಾಗೆಯೇ ಅಮ್ಮವರು ಐದುವರೆಗೆಲ್ಲ ಬಂದಿದ್ದರು. ನಾನು ಬರೋ ಅಷ್ಟರೊಳಗಡೆ ಐದು ಮುಕ್ಕಾಲಾಗಿತ್ತು. ಇನ್ನು ನನ್ನ ತಂಗಿಯವರು ಆರು ಗಂಟೆ ಅಷ್ಟರೊಳಗಡೆ ಎಲ್ಲ ಬಂದರು. ಆರು ಗಂಟೆ ಅಂತ ಪ್ಲ್ಯಾನ್ ಮಾಡಿದರೆ ಇನ್ನೊಂದು ಅರ್ಧ ಗಂಟೆ ಎಕ್ಸ್ಟೆಂಡ್ ಆಗುತ್ತೆ ಅಂತ ಹೇಳಿ ಐದೂವರೆ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಆರು ಗಂಟೆ ಅಷ್ಟರೊಳಗಡೆ ಎಲ್ಲ ಸ್ಟ್ಯಾಂಡಿಗೆ ಬಂದ್ವಿ. ನಮ್ಮನೆಯವರು ನಮ್ಮನ್ನು ಬಿಟ್ಟು ಒಂದು ಹತ್ತು ನಿಮಿಷ ಇದ್ದು ಹೋದರು. ಆಮೇಲೆ ನನ್ನ ತಂಗಿಯವ್ರು ಬಂದಮೇಲೆ ಬಸ್ ರೆಡಿ ಇತ್ತು, ಬಸ್ಸಲ್ಲಿ ಹತ್ಕೊಂಡು ಹೋಗ್ತಾ ಇದ್ವಿ. ಸೊ ಅಮ್ಮನೇ ಫಸ್ಟ್ ಬಂದಿದ್ರು ಬಸ್ ಸ್ಟ್ಯಾಂಡಿಗೆ, ಆಮೇಲೆ ನಾವು ಬಂದ್ವಿ, ಆಮೇಲೆ ನಮ್ಮ ತಂಗಿಯವ್ರು ಬಂದರು. ಐದು ಮುಕ್ಕಾಲಿಗೆಲ್ಲ ಒಂದು ಬಸ್ ಹೋಗಿತ್ತು. ಸೊ ನಾವು ಆರು ಗಂಟೆ ಬಸ್ಸಿಗೆ ಹೋಗ್ತಾ ಇದ್ವಿ. ಜಾಸ್ತಿ ಟೈಮ್ ಏನು ವೇಟ್ ಮಾಡಲಿಲ್ಲ, ಜನ ಫಿ ಸೀಟೆಲ್ಲ ಫಿಲ್ ಆಗ್ತಿದ್ದಂಗೆ ಹೊರಡ್ತು. ಸೊ
ಇನ್ನು ಬೆಳಗ್ಗೆ ಎದ್ದೇಳೋದಕ್ಕೆ ಅಂತ ನಾಲ್ಕು ಗಂಟೆಗೆ ಅಲಾರಾಮ್ನ ಇಟ್ಕೊಂಡಿದ್ದೆ. ಸೊ ನಾನು ರೆಡಿಯಾಗಿ ಆಮೇಲೆ ನನ್ನ ಮಗಳನ್ನ ರೆಡಿ ಮಾಡ್ಕೊಂಡ್ರೆ ಆಗುತ್ತೆ ಅಂತ ನಾನು ಅಲಾರಾಮ್ನ ಇಟ್ಕೊಂಡಿದ್ದೆ. ಅಲಾರಾಮ್ ನಾಲ್ಕು ಗಂಟೆಗೆ ಇಟ್ಟಿದ್ದು, ಎದ್ದಿದ್ದು ನೋಡಿದ್ರೆ ನಾಲ್ಕೂವರೆಗೆ. ಸೊ ಅಮ್ಮ ನಾಲ್ಕೂವರೆಗೆಲ್ಲ ಫೋನ್ ಮಾಡಿದ್ರು, ಇನ್ನೂ ಎದ್ದಿಲ್ವಾ ಅಂತ. ಸೊ ಅಮ್ಮ ಫೋನ್ ಮಾಡಿದ್ಮೇಲೆ ಎದ್ದು ಬೇಗ ರೆಡಿಯಾಗಿ ನಮ್ಮನೆಯವ್ರಿಗೆ ಟೀನ ಇಟ್ಕೊಟ್ಟು ಆಮೇಲೆ ನನ್ನ ಮಗಳನ್ನ ಎದ್ದೇಳಿಸ್ಕೊಂಡೆ. ಸೊ ಊರಿಗೆ ಹೋಗ್ತಾ ಇದೀವಮ್ಮ ಅಂತ ಹೇಳಿದ ತಕ್ಷಣ ಪಟ್ಟಂತ ಎದ್ಲು. ಅಳೋದು ಹಠ ಮಾಡೋದು ಆ ಥರ ಏನೂ ಮಾಡಲಿಲ್ಲ. ಸೊ ಇನ್ನು ನನ್ನ ತಂಗಿಯವ್ರಿಗೆ ಫೋನ್ ಮಾಡಿದೆ, ನಾವು ಕೂಡ ಎದ್ದು ರೆಡಿ ಆಗ್ತಾಯಿದ್ದೀವಿ ಅಂತ ಹೇಳಿದ್ರು. ಸೊ ಇನ್ನು ರೆಡಿಯಾಗಿ ಬಂದ್ವಿ. ಇನ್ನು ನಮ್ಮನೆಯವರು ಈ ಚಳಿಯಲ್ಲಿ ನಾನು ಬಿಟ್ಕೊಡಲ್ಲ, ಆಟೋಗೆ ಹೋಗಿ ಅಂತ ಹೇಳ್ತಾಯಿದ್ರು. ಇನ್ನು ನನಗೊಬ್ಳಿಗೋಸ್ಕರ ಆಟೋ ಏನು ಮಾಡ್ಕೊಳ್ಳೋದು ಅಂತ ಕೊನೆಗೆ ಫೈನಲಾಗಿ ಮಾತಾಡಿಕೊಂಡು ಸರಿ ಬರ್ತೀನಿ ಅಂತ ಹೇಳಿ ಬಿಟ್ಕೊಟ್ಟು ಒಂದು ಹತ್ತು ನಿಮಿಷ ಜೊತೇಲಿದ್ದು ಆಮೇಲೆ ಹೊರಟರು. ಇವಾಗೆಲ್ಲ ಮಳೆ ಹಿಡ್ದಿರೋದ್ರಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗೋದಕ್ಕೆ ತುಂಬ ಚಳಿ ಇರುತ್ತೆ ಅಂತ ಅಂದ್ಕೊಂಡ್ವಿ. ನಿಜ ಹೇಳಬೇಕು ಅಂತ ಅಂದರೆ ಬೆಳಗಿನ ಜಾವ ಟೈಮು ಸ್ವಲ್ಪನೂ ಚಳಿನೇ ಇರೋದಿಲ್ಲ. ಸೊ ಇನ್ನು ನಾನು ಸೇಫ್ಟಿಗಿರಲಿ ಅಂತ ಹೇಳ್ಬಿಟ್ಟು ಸ್ವೆಟ್ರು ಮತ್ತು ಟೊಪ್ಪಿ ಅವಳಿಗೆ ನನಗೆ ಎಲ್ಲ ಹಾಕೊಂಬಂದಿದ್ದೆ. ಅಷ್ಟೊಂದೇನು ಚಳಿ ಅಂತ ಅನ್ನಿಸ್ಲಿಲ್ಲ. ನನಗೆ ಮೊದಲೇ ಚಳಿ ಅಂತ ಅಂದರೆ ಆಗೋದಿಲ್ಲ, ಹಾಗೆಯೇ ನನ್ನ ಮಗಳಿಗೂ ಕೂಡ. ಸೊ ಸೇಫ್ಟಿಗಿರಲಿ ಅಂತ ಸ್ವೆಟ್ರು, ಟೊಪ್ಪಿ, ಶಾಲು ಎಲ್ಲ ತೊಗೊಂಬಂದಿದ್ವಿ. ಅಷ್ಟೊಂದೇನು ಚಳಿ ಅಂತ ಅನ್ನಿಸ್ಲಿಲ್ಲ. ಬೆಳಗ್ಗಿಂದ ಸಂಜೆವರೆಗೂ ತುಂಬಾ ಚಳಿ ಅಂತ ಅನ್ನಿಸ್ತಾ ಇತ್ತು. ಸೊ ಬೆಳಗಿನ ಟೈಮ್ ಎದ್ದು ಹೆಂಗಪ್ಪ ಹೋಗೋದು ಅಂತ ನನಗೆ ಸ್ವಲ್ಪ ಯೋಚನೆ ಆಗಿತ್ತು. ಸೊ ಇನ್ನು ನನ್ನ ಮಕ್ಳುಗಳು ಕೂಡ ಬಸ್ ಹತ್ತುತ್ತಿದ್ದಂಗೆ ಒಂದು ಅರ್ಧ ದೂರ ಬರ್ತಿದ್ದಂಗೆ ಮಲ್ಕೊಂಡ್ರು. ಇನ್ನು ನಮಗೂ ಬೇಗನೆ ಇದ್ದಿದ್ವಲ್ವ, ಸೊ ಹಂಗಾಗಿ ನಿದ್ದೆ ಬಂದಿತ್ತು. ಕೆ ಆರ್ ನಗರ ಬಂದಿದ್ದು ಗೊತ್ತೇ ಆಗಲಿಲ್ಲ. Hassan to K R Nagar ಎಷ್ಟು ಬೇಗ ಬಂತು ಅಂತಲೇ ಗೊತ್ತಾಗಲಿಲ್ಲ ನಿದ್ದೆ ಮಾಡಿರೋದ್ರಿಂದ. ಇನ್ನು ಅಲ್ಲಿಂದ ಬರ್ತಿದ್ದಂಗೆ ಕೆ ಆರ್ ನಗರದಿಂದ ಹುಣಸೂರಿಗೆ ಇನ್ನೊಂದು ಬಸ್ ಹತ್ತಬೇಕಾಗಿತ್ತು. ಸೊ ಹುಣಸೂರು ಬಸ್ ರೆಡಿ ಇತ್ತು, ಹತ್ಕೊಂಡ್ವಿ. ಕೆ ಆರ್ ನಗರದಿಂದ ಹುಣಸೂರಿಗೆ ಬಂದ್ವಿ. ಅಲ್ಲಿ ಹೂ ಮಾರೋರು ಬರ್ತಾಯಿದ್ರು. ತುಂಬ ದಿನ ಆದಮೇಲೆ ಈ ರೀತಿ ಎಲ್ಲರೂ ಒಟ್ಟಿಗೆ ಹೋಗಿ ಹೂವನ್ನ ತೊಗೊಂಡು ಮುಡ್ಕೊತಿರೋ ಅಂಥದ್ದು. ಒಂದೊಂದ್ಸಲ ಹೆಂಗಾಗುತ್ತೆ ಅಂತ ಅಂದರೆ, ಏನು ನಮ್ಮ ನಾವೇ ಯಾಮಾರ್ತೀವೋ ಅಥವಾ ಯಾಮಾರ್ಸೋಕ್ಕೆ ಅಂತಲೇ ಅವ್ರು ಬರ್ತಾರೆ ಅಂತ ಹೇಳೋಕ್ಕಾಗೋದಿಲ್ಲ.
ಸೊ ಐವತ್ತು ರೂಪಾಯಿ ಅಂತ ಹೇಳಿದ್ರು, ಇಲ್ಲ ನಲ್ವತ್ತು ರೂಪಾಯಿ ಕೊಡ್ತೀವಿ ಅಂದಿದ್ದಕ್ಕೆ ಏನೂ ವಾದ ಮಾಡ್ದೇ ನಲ್ವತ್ತು ರೂಪಾಯಿ ಅಮೌಂಟ್ನ ಇಸ್ಕೊಂಡ್ರು. ಎಲ್ರೂ ಹೂ ತೊಗೊಂಡು ಮುಡ್ಕೊಂಡ್ವಿ. ಇನ್ನು ಅಲ್ಲಿಂದ ನಾವು HD Kote ಗೆ ಹೋಗ್ಬೇಕಾಗಿದ್ದಿದ್ದು. ಇಲ್ಲಿ ಬಸ್ಸಿಲ್ಲ, ಇನ್ನೊಂದು ಹಳೆ ಸ್ಟ್ಯಾಂಡ್ಗೆ ಹೋಗಬೇಕು ಅಂತ ಹೇಳಿದ್ರು. ಸೊ ಅಲ್ಲಿಂದ ನಡ್ಕೊಂಬಂದ್ವಿ. ಹಳೆ ಸ್ಟ್ಯಾಂಡಲ್ಲಿ ಒಂದು ಕಾಲು ಗಂಟೆ ವೆಯ್ಟ್ ಮಾಡಿದ್ವಿ. ಅಲ್ಲಿ ತುಂಬ ಜನ ಇದ್ದರು, ಕೋಟೆ ಕಡೆಗೆ ಹೋಗೋರು, ಅಂದರೆ HD Kote ಕಡೆಗೆ ಹೋಗೋರು. ಸೊ ನಾವು ಕೂಡ ವೆಯ್ಟ್ ಮಾಡಿ ಕೊನೆಗೂ ಬಸ್ ಬಂತು. ನಾನು ಮತ್ತು ನನ್ನ ತಂಗಿಯವರ ಯಜಮಾನರು ಸೀಟು ಗೀಟು ಎಲ್ಲ ಹಾಕ್ಕೊಂಡು HD Kote ಗೆ ಬಂದು ಅಲ್ಲಿ ಒಂದು ಹಾಸ್ಪಿಟಲ್ ಇದೆ, ಅಲ್ಲಿ ಇಳ್ಕೊಂಡು ಅಲ್ಲಿಂದ ಒಂದು ಆಟೋಗೆ ಬಂದ್ವಿ. ಮನೆ ಹತ್ರನೇ ಆಟೋ ಇಳಿಸಿದ್ರು.
ಅವಳು ಇಲ್ಲೂ ಹಂಗೆಯಾ?
ಸೊ ಇದು ನನ್ನ ತಂಗಿ ಮನೆ. ಇನ್ನು ನನ್ನ ತಂಗಿ ಮನೆಗೆ ಬಂದು ತಿಂಡಿ ಟೈಮ್ ಆಗಿತ್ತು. ತಿಂಡಿ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ರೆಡಿಯಾಗಿ ಇನ್ನೊಬ್ಬರು ಅಂದರೆ ಅವರ ಅಣ್ಣಂದ್ರ ಮನೆಗೆ ಹೋಗ್ತಾ ಇದ್ವಿ, ಮಾತಾಡ್ಸ್ಕೊಂಬರೋಣ ಅಂತ ಹೇಳಿ ಎಲ್ಲರೂ ಕೂಡ.
ಸೈಡಿಗೆ ಬಿಡಿ ಚಪ್ಪಲ್ಗಳು.
ನಾವಿಲ್ಲಿ HD Kote ಗೆ ಇದೇ ಫಸ್ಟ್ ಟೈಮ್ ಬಂದಿರೋದು, ಅಂದರೆ ನನ್ನ ತಂಗಿ ಮನೆಗೆ. ಸೊ ಅವ್ರ ಅಣ್ಣ ತಮ್ಮಂದಿರ ಮನೆಗಳಿಗೆಲ್ಲ ಹೋಗಿ ಮಾತಾಡ್ಸ್ಕೊಂಬರೋಣ ಅಂತ ಬಂದಿದ್ದೀವಿ. ಅಲ್ಲಿ ಫಿಶ್ ಟ್ಯಾಂಕನ್ನು ನೋಡಿ ತುಂಬಾ ಖುಷಿ ಪಟ್ಕೊಂಡು ಮಕ್ಳುಗಳೆಲ್ಲ ಆಟ ಆಡ್ತಾಯಿದ್ರು. ಇನ್ನು ಅವ್ರ ಮನೇಲೂ ಕೂಡ ಒಂದೆರಡು ಮಕ್ಳುಗಳಿದ್ರು. ಸೊ ಅವ್ರ ಜೊತೆ ಎಲ್ಲ ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಹಾಗೆಯೇ ಅಲ್ಲಿ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾವು ಅವ್ರನ್ನೆಲ್ಲ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಅವರೆಲ್ಲರೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು, ಬಹಳ ಖುಷಿ ಆಯಿತು. ಜನ ಬಾವಣಿಕೆ ಅಂತಂದರೆ ಈ ರೀತಿ ಇರಬೇಕು ಅಂತ ಅನ್ನಿಸ್ತು. ಸೊ ಅಲ್ಲಿ ಟೀ ಕುಡಿದು ಹಾಗೆಯೇ ಸ್ವಲ್ಪ ಮಿಕ್ಚರ್ ಎಲ್ಲ ಕೊಟ್ಟರು, ಅದನ್ನೆಲ್ಲ ತಿಂದ್ಬಿಟ್ಟು ಇನ್ನೊಬ್ಬರು ಮನೆಗೆ ಬಂದಿದ್ದೀವಿ. ಸೊ ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಎಲ್ಲರೂ ಕೂಡ ಊಟ ಮಾಡ್ಕೊಂಡು ಹೋಗೋರಂತೆ ಅಂತ ಬಾಯಿ ತುಂಬ ಮಾತಾಡ್ಸಿದ್ರು. ಇವಾಗ ಇವ್ರ ಮನೆಗಳಿಗೆಲ್ಲ ನಾವು ಇದೇ ಫಸ್ಟ್ ಟೈಮ್ ಬರ್ತಿರೋದು ಎಲ್ಲರೂ ಕೂಡ. ಸೊ ಅವರು ತುಂಬ ಚೆನ್ನಾಗಿ ಮಾತಾಡ್ಸೋದ್ರಿಂದ ಇನ್ನೂ ಒಂದ್ಸಲ ಬರಬೇಕು ಅಂತ ಅನಿಸುತ್ತೆ. ಸೊ ಇಲ್ಲೂ ಕೂಡ ಫಿಶ್ ಟ್ಯಾಂಕ್ ಇತ್ತು. ಮಕ್ಕಳು ಆ ದೇವ್ರ ವಿಗ್ರಹ ಇರ್ಬೋದು, ಆ ಗಿಡ ಇರ್ಬೋದು, ಆ ಫಿಶ್ ಟ್ಯಾಂಕ್ ಇರ್ಬೋದು, ಎಲ್ಲದನ್ನು ಇಟ್ಕೊಂಡು ತುಂಬ ಚೆನ್ನಾಗಿ ಆಟ ಆಡ್ಕೊಂಡ್ರು. ಯಾವುದೇ ರೀತಿ ಆಡಂಬರ ಇಲ್ಲದೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಖುಷಿ ಆಗುತ್ತೆ ಈ ಥರ ನೆಂಟರು ಮನೆಗಳಿಗೆಲ್ಲ ಹೋಗೋದಕ್ಕೆ. ಇನ್ನು ಅಲ್ಲಿ ಎಲ್ಲ ಮಾತಾಡ್ಸ್ಕೊಂಡು ಬರೋ ಅಷ್ಟರೊಳಗಡೆ ಇಲ್ಲಿ ಭಟ್ರುಗಳು ಅಡುಗೆ ಎಲ್ಲ ಅಂದರೆ ಒಂದು ಮುಕ್ಕಾಲು ಪರ್ಸೆಂಟು ಅಡುಗೆ ಎಲ್ಲ ಮುಗ್ದೋಗಿತ್ತು. ರೈಸ್ ಮಾಡಿದರು, ಗೀ ರೈಸ್ ಮಾಡಿದರು, ಇನ್ನು ಚಿಕನ್ ಗೊಜ್ಜು ಮಾಡಿದರು, ಮಟನ್ ಸಾಂಬಾರು ಮಾಡಿದರು, ಇನ್ನು ಕಬಾಬ್ನ ಬೇಯಿಸ್ತಾ ಇದ್ರು. ಹಾಗೆಯೇ ಇನ್ನು ಮುದ್ದೆನ ಆರ್ಡ್ರ್ ಕೊಟ್ಟಿದ್ರಂತೆ ಮಾಡ್ಕೊಂಬರೋದಕ್ಕೆ ಅಂತ ಹೇಳಿ. ಮಧ್ಯದಲ್ಲಿ ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ತುಂಬ ಜನ ಇದ್ದರು, ಮಕ್ಳುಗಳನ್ನೆಲ್ಲ ಇಟ್ಕೊಂಡು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಸೊ ಇನ್ನು ಹಾಗೆಯೇ ನನಗೂ ಕೂಡ ತುಂಬ ಸುಸ್ತಾಗಿತ್ತು ಜರ್ನಿ ಮಾಡಿ. ನಾನು ಸ್ವಲ್ಪ ನಿದ್ದೆ ಮಾಡಿಬಿಟ್ಟೆ. ಅಷ್ಟರೊಳಗಡೆ ನೆಂಟರುಗಳೆಲ್ಲ ಹೋಗಿದ್ರು. ಇನ್ನು ಉಳ್ದಿದ್ದು ನಮ್ಮ ಆಂಟಿ ಎಲ್ಲ ಪಾತ್ರೆಗಳನ್ನು ತೊಳಿತಾ ಇದ್ರು. ಇನ್ನು ಮಕ್ಳುಗಳು ಕೂಡ ಆಟ ಆಡ್ತಾಯಿದ್ರು. ಸೊ ಸಂಜೆಗೆ ಟೀ ಕಾಫಿ ಎಲ್ಲ ಕುಡಿದು ಆರಾಮಾಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಉಳ್ದಿರೋಂಥದ್ದನ್ನೆಲ್ಲ ಬಿಸಿ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಇನ್ನು ನಮ್ಮ ಆಂಟಿ ಮಾತ್ರ ತುಂಬಾ ಕೆಲಸ ಮಾಡಿದ್ದಾರೆ, ಅವರಷ್ಟು ಕೆಲಸ ಯಾರೂ ಕೂಡ ಮಾಡಿಲ್ಲ. ಸೊ ಇನ್ನು ಟೈಮ್ ಆಗಿದೆ ಅಂತೇಳಿ ಎಲ್ಲರೂ ಕೂಡ ಊಟ ಮಾಡಿ ಮಲ್ಕೊಂಡ್ವಿ.
ಇನ್ನು ಇದು ಮಾರನೇ ಬೆಳಗ್ಗೆದು ಅಂತ ಅಂದರೆ ಗುರುವಾರದ ಒಂದು ವಿಡಿಯೋನು ಕೂಡ ಇದರಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬೆಳಗಿನ ತಿಂಡಿ ಎಲ್ಲ ತಿಂದ್ಬಿಟ್ಟು ಬೇರೆ ಕೆಲಸ ಎಲ್ಲನೂ ಮುಗಿಸ್ಕೊಂಡು ಹಾಸನ್ಗೆ ಹೋಗೋಣ ಅಂತ ರೆಡಿಯಾಗಿ ಕೂತ್ಕೊಂಡಿದ್ದೀವಿ. ಟೈಮ್ ಆಗಲೇ ಹತ್ತುವರೆ ಆಗಿತ್ತು. ಸೊ ಹತ್ತುವರೆಯಿಂದ ಈ ಒಂದು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನಾವು ಹಾಸನ್ಗೆ ಹೋಗೋಣ ಅಂತ ರೆಡಿ ಆದ್ವಿ. ಸೊ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಮಾತಾಡ್ತಾ ಪ್ಲ್ಯಾನೇ ಚೇಂಜ್ ಆಗೋಯಿತು. ಅಲ್ಲಿಂದ ನಮ್ಮ ಅಕ್ಕವ್ರ ಮನೆಗೆ ಹೋಗೋಣ ಅಂತ ಮಾತಾಡಿಕೊಂಡು ಸರಿ ಅಂತ ಹೇಳಿ, ಅಕ್ಕವ್ರ ಮನೆಗೆ ಹೋಗೋದಲ್ವ, ಹಾಗಾಗಿ ಲೇಟಾಗಿ ಹೋದರೆ ಆಗುತ್ತೆ ಅಂತ ಹೇಳಿ ಇನ್ನು ನೆಂಟರು ಮನೆಗಳಿಗೆ ಅಂದರೆ ಅವರ ಅಣ್ಣ ತಮ್ಮಂದ್ರ ಮನೆಗೆ ಹೋಗಿ ಬರ್ತೀವಿ ಅಂತ ಹೇಳೋದಕ್ಕೆ ಹೋಗಿದ್ದೀವಿ. ಅಲ್ಲಿ ತುಂಬ ಚೆನ್ನಾಗಿ ಮಾತಾಡಿಸಿ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ತುಂಬ ಚೆನ್ನಾಗಿ ಮಾತಾಡಿಸಿದ್ರು. ಮತ್ತೆ ಒಂದ್ಸಲ ಈ ಮನೆಗೆಲ್ಲ ಬರಬೇಕು ಅಂತ ಅನ್ನಿಸ್ತು. ಈ ರೀತಿ ಬಾವಣಿಕೆಯಿಂದ ನೋಡಿದ್ರೆ ಯಾವುದೇ ಒಂದು ಸಂಬಂಧಗಳೇ ಆದ್ರೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾವು ಹೋಗಿದ್ದು ಎರಡು ಮನೆಯಲ್ಲೂ ಕೂಡ ಫಿಶ್ ಟ್ಯಾಂಕ್ ಇತ್ತು. ಮಕ್ಳುಗಳು ಅದನ್ನು ನೋಡಿಕೊಂಡು ಸುಮ್ಮನೆ ಆಟ ಆಡ್ಕೊಂಡಿದ್ರು. ಇನ್ನು ಇವರು ಐದು ಜನ ಅಣ್ಣ ತಮ್ಮಂದಿರಂತೆ. ಸೊ ತುಂಬ ಚೆನ್ನಾಗಿದೆ ಅಲ್ವಾ ಅವ್ರ ಅಣ್ಣ ತಮ್ಮಂದಿರದ್ದು ಫೋಟೋ ಎಲ್ಲ ಹಾಕ್ಕೊಂಡಿದ್ದಾರೆ. ನೋಡ್ತಿದ್ರೆ ತುಂಬಾ ಖುಷಿ ಅಂತ ಅನ್ನಿಸ್ತು. ಸೊ ಅಣ್ಣ ತಮ್ಮಂದ್ರು ಬಾಂಡಿಂಗು ತುಂಬಾ ಚೆನ್ನಾಗಿದೆ ಅಂತಲೂ ಕೂಡ ಅನ್ ಅನ್ನಿಸ್ತು. ನನ್ನ ಮಗಳು ರಾತ್ರಿಯಿಂದ ತುಂಬಾ ಕೆಮ್ತಾ ಇದ್ಲು, ಯಾಕೆ ಅಂತ ಗೊತ್ತಾಗಲಿಲ್ಲ. ಹಾಗೆಯೇ ರಾತ್ರಿ ನಿದ್ದೆನೂ ಕೂಡ ಮಾಡಲಿಲ್ಲ. ಇನ್ನು ಇಲ್ಲಿ ದೊಡ್ಡ ಪತ್ರೆ ಇತ್ತು. ಆ ದೊಡ್ಡ ಪತ್ರೆನ ಕೊಡ್ತಾ ಇದ್ದೀನಿ ತಿನ್ನೋದಕ್ಕೆ. ದೊಡ್ಡ ಪತ್ರೆ ತಿಂದರೆ ಕೆಮ್ಮು ಆದಷ್ಟು ಕಡಿಮೆ ಆಗುತ್ತೆ, ದೊಡ್ಡವ್ರಿಗೆ ಆಗಿರ್ಬೋದು ಚಿಕ್ಕವ್ರಿಗೆ ಆಗಿರ್ಬೋದು. ಇನ್ನು ದೊಡ್ಡ ಪತ್ರೆಯಲ್ಲಿ ಚಟ್ನಿ ಎಲ್ಲನೂ ಕೂಡ ಮಾಡ್ತಾರೆ. ಸೊ ಇನ್ನು ಅಲ್ಲಿಂದ ಅರಿಶಿನ ಕುಂಕುಮ ಎಲ್ಲ ತೊಗೊಂಡ್ವಿ. ಇನ್ನು ನನ್ನ ತಂಗಿ ಮಗಳು ನನಗೆ ಹೂವು ಬೇಕು, ನನಗೆ ಮುಡಿಸ್ಕೊಡು ಅಂತ ಹೇಳಿ ಅವಳು ಕೂಡ ಹೂವೆಲ್ಲ ಮುಡಿಸ್ಕೊತಾ ಇದ್ದಾಳೆ. ಇನ್ನು ತಿಂಡಿನೇ ಆಗಲಿ ಊಟನೇ ಆಗಲಿ ಒಂದು ಕಡೆ ತಿಂದ್ವಿ ಅಂತ ಅಂದರೆ ಇನ್ನೊಂದು ಕಡೆ ತಿನ್ನೋದಕ್ಕೆ ಆಗೋದಿಲ್ಲ. ಸೊ ತಿಂಡಿ ಎಲ್ಲ ಬೇಡ ಅಂತ ಹೇಳಿ ಸ್ವಲ್ಪ ಟೀನ ಕುಡಿದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಇನ್ನೊಬ್ರು ಮನೆಗೆ ಬಂದಿದ್ದೀವಿ. ಸೊ ಇಲ್ಲೂ ಕೂಡ ಅಷ್ಟೇ ಫಿಶ್ ಟ್ಯಾಂಕ್ ಇತ್ತು, ಎಲ್ಲರೂ ಕೂಡ ಆಟ ಆಡ್ತಾಯಿದ್ರು. ಟೀ ಎಲ್ಲ ಕುಡಿಯೋದಕ್ಕೆ ಹೋಗಲಿಲ್ಲ. ಒಂದು ಕಡೆ ಟೀ ಕುಡಿದ್ವಿ ಅಂತಂದು ಇನ್ನೊಂದು ಕಡೆ ಟೀ ಕುಡಿಯೋದಕ್ಕೆ ಆಗಲಿಲ್ಲ. ಸೊ ಹಾಲು ಕುಡಿಯೋರಿಗೆ ಹಾಲನ್ನ ಕೊಟ್ಟರು. ನಾನು ಸ್ವಲ್ಪ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿದೆ. ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿದ್ವಿ. ಇನ್ನು ಅವ್ರ ಮಗಳು ಒಬ್ಬರು ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾರಂತೆ. ಸೊ ಅವರು ಅವರೇ ಹೇಳಿದ್ರು, ನಿಮ್ಮ ಯೂಟ್ಯೂಬ್ ಚಾನಲ್ನ ನಾನು ಪ್ರತಿಯೊಂದು ವೀಡಿಯೋನೂ ನೋಡ್ತಾ ಇರ್ತೀನಿ ಅಂತ ಹೇಳಿ ತುಂಬಾ ಖುಷಿ ಆಯಿತು. ಫಸ್ಟ್ ಟೈಮು ನನ್ನನ್ನು ಗುರುತಿಸಿ ಮಾತಾಡಿಸಿದ್ದು. ಸೊ ಹಾಗಾಗಿ ತುಂಬಾ ಖುಷಿ ಅಂತ ಅನ್ನಿಸ್ತು. ಇನ್ನು ನನ್ನ ತಂಗಿ ಮನೆಗೆ ಬಂದು ಅಲ್ಲೂ ಕೂಡ ಅಷ್ಟೇ ಜಾಸ್ತಿ ಟೈಮ್ ಏನು ವೇಸ್ಟ್ ಮಾಡಲಿಲ್ಲ, ಬೇಗ ಬೇಗನೆ ಹೊರಟಿದ್ವಿ. ಇನ್ನೂ ಸ್ವಲ್ಪ ಮಳೆ ಉದುರ್ತಾ ಇತ್ತು, ಹಾಗಾಗಿ ಮಳೆನ ನಿಲ್ಲಿಸ್ಕೊಂಡು ನಾವು ಹೊರಡ್ತಾ ಇದ್ದೀವಿ. ಹಿಂದಿನ ಕಾಲದಿಂದನೂ ಒಂದು ಮಾತಿದೆ, ನಂಟು ನಡಿದೇನೆ ಹೋಯಿತು ಗಂಟು ಕೊಡ್ದೇ ಹೋಯಿತು ಅಂತ. ಸೊ ನನ್ನ ತಂಗಿ ಮದುವೆ ಆಗಿ ಎಂಟು ವರ್ಷ ಆಗಿತ್ತು, ನಾವು ಅವ್ರ ಮನೆಗೆ ಬರೋದಕ್ಕಾಗಿರಲಿಲ್ಲ. ಎಂಟು ವರ್ಷ ಆದಮೇಲೆ ಬಂದಿದ್ದೀವಿ. ಸೊ ಎಲ್ಲರೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಯಾವುದೇ ರೀತಿ ಆಡಂಬರನ ಲೆಕ್ಕಕ್ಕಿಡ್ದೇ ತುಂಬ ಚೆನ್ನಾಗಿ ನಾರ್ಮಲಾಗಿ ಎಲ್ಲರ ಜೊತೆಗೂ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ಸೊ ಅದೊಂದು ನಮಗೆ ಬಹಳ ಇಷ್ಟ ಆಯಿತು. ಸೊ ಇನ್ನು ಅಲ್ಲಿಂದ ಮಳೆ ಸ್ವಲ್ಪ ಉದುರ್ತಾಯಿತ್ತು, ಅದನ್ನೆಲ್ಲ ನಿಲ್ಲಿಸ್ಕೊಂಡು ಆಟೋಗೆಲ್ಲ ಏನು ಬರೋದಕ್ಕೆ ಹೋಗಲಿಲ್ಲ, ನಡ್ಕೊಂಡೇ ಬಂದ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಅಲ್ಲಿಂದ ಕೋಟೆ ಬಸ್ ಸ್ಟ್ಯಾಂಡ್ಗೆ ಒಂದು ಆಟೋದಲ್ಲಿ ಹೋದ್ವಿ. ಇನ್ನು ಅಲ್ಲಿ ಬಸ್ ರೆಡಿ ಇತ್ತು, ಹಾಗೆಯೇ ಎಲ್ಲರೂ ಕೂಡ ಅಲ್ಲಿ ಜಾಯ್ನ್ ಆದ್ವಿ. ಇನ್ನು ಇನ್ನಿಬ್ಬರು ಮನೆಗೆ ಹೋಗ್ಬೇಕಿತ್ತಂತೆ. ಸೊ ಅಲ್ಲಿಗೆಲ್ಲ ಹೋಗೋದಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ಅವ್ರ ಮನೆಗಳಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ನನ್ನ ತಂಗಿಯವ್ರ ಯಜಮಾನರು ಐದು ಜನನಂತೆ. ಸೊ ಇವ್ರು ಮೂರು ಜನ ಇನ್ನಿಬ್ಬರು ಮನೆಗೆ ಹೋಗಬೇಕಾಗಿತ್ತು, ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ. ಕೋಟೆಯಿಂದ ಹುಣಸೂರಿಗೆ ಬರೋ ಅಷ್ಟರೊಳಗಡೆ ನನ್ನ ಮಗಳಿಗೆ ಕೆಮ್ಮು ತುಂಬಾ ಜಾಸ್ತಿ ಆಗಿತ್ತು. ಸೊ ಹಾಗಾಗಿ ಹಾಸ್ಪಿಟಲ್ಗೆ ಹೋದರೆ ಅಲ್ಲಿ ಇನ್ನು ಲಂಚ್ ಟೈಮಲ್ಲಿ ಡಾಕ್ಟ್ರುಗಳು ಯಾರೂ ಇರಲಿಲ್ಲ. ಸೊ ಅಲ್ಲಿ ವೆಯ್ಟ್ ಮಾಡಿ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು, ಇನ್ನು ಅಕ್ಕ ಅವ್ರ ಊರಲ್ಲಿ ಬಸ್ ಇಳಿದು ತುಂಬ ದೂರ ನಡಿಬೇಕು. ಸೊ ಅವ್ರೂರವರೇ ಯಾರೋ ಬೈಕಲ್ಲಿ ಬರ್ತಾಯಿದ್ರು, ಡ್ರಾಪ್ ಕೇಳಿದ್ವಿ. ಇನ್ನು ನನ್ನ ಮಕ್ಕಳನ್ನ ಕರ್ಕೊಂಡು ಹಾಗೆಯೇ ನಾನು ಆ ಬೈಕಲ್ಲಿ ಬಂದ್ವಿ. ಅವರಲ್ಲಿ ಇಳಿದ್ಬಿಟ್ಟು thanks ಹೇಳೋರ್ಗು ನಿಂತ್ಕೊಳ್ಳೇ ಇಲ್ಲ. ಈ ಒಂದು ವಿಡಿಯೋ ಮುಖಾಂತರ ಅವಣ್ಣನಿಗೆ ಒಂದು thanks ಹೇಳ್ತಾ ಇದ್ದೀನಿ. ಸೊ ಇನ್ನು ಮಕ್ಕಳು ಇಲ್ಲಿ ಬಂದರು ಅಂತ ಅಂದರೆ ಒಳಗೆ ಬರೋದಕ್ಕಿಂತ ಪಕ್ಕದಲ್ಲಿರೋ ಅಂಗಡಿಗೆ ಹೋಗೋದೇನೆ ಜಾಸ್ತಿ ಆಗುತ್ತೆ. ಇನ್ನು ಮೂರು ಜನ ನಡ್ಕೊಂಬರ್ತಾಯಿದ್ರು. ಇನ್ನು ನಮ್ಮ ಅಕ್ಕನ ಮಗ ಹೋಗಿ ಎರಡು ಸಲ ಕರ್ಕೊಂಬಂದ. ಸೊ ಫೈನಲಿ ನಮ್ಮ ಅಕ್ಕವ್ರ ಮನೆಗೆ ಬಂದ್ವಿ. ಏನಿಲ್ಲ ಅಂದ್ರೂ ಒಂದು ಐದು ಗಂಟೆ ಆಗೋಗಿತ್ತು. ನಮ್ಮ ಅಕ್ಕ ಫಸ್ಟೇ ಬಂದು ರೈಸ್ ಎಲ್ಲ ಮಾಡಿದ್ಲು. ಸೊ ಬರ್ತಿದ್ದಂಗೆ ಸ್ವಲ್ಪ ಊಟ ಎಲ್ಲ ಹಾಕ್ಕೊಂಡು ಊಟ ತಿಂದು ನನ್ನ ಮಗಳಿಗೆ ಸಿರಪ್ ಎಲ್ಲ ಹಾಕ್ಸಿ ಮಲಗ್ಸೋದಕ್ಕೇನು ಹೋಗಲಿಲ್ಲ, ಇನ್ನೂ ಟೈಮ್ ಆಗಿತ್ತಲ್ಲ ಅಂತ ಹೇಳಿ.
ಒಳ್ಳೆಯತನಕ್ಕೆ ಹಣದ ಅವಶ್ಯಕತೆ ಇಲ್ಲ, ಒಳ್ಳೆಯ ಮನಸ್ಸಿದ್ದರೆ ಸಾಕು. ಉತ್ತಮ ಸ್ನೇಹಕ್ಕೆ ಸಂಬಂಧಗಳ ಅವಶ್ಯಕತೆ ಇಲ್ಲ, ಮನಸ್ಸಿನಲ್ಲಿ ಭಾವನೆಗಳು ಒಂದಾದರೆ ಸಾಕು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.